ಯಾದಗಿರಿಯ ಬಸವಸಾಗರ ಜಲಾಶಯದಿಂದ ನೀರು ಹರಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೈತರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ರಕ್ತ ಕೊಟ್ಟೆವು ನೀರು ಕೊಡೋದಿಲ್ಲ ಅಂತ ಹೇಳಿ ತಮ್ಮ ನೋವನ್ನ ತೋಡ್ಕೊಂಡಿದ್ದಾರೆ. ಇವರ ಜೊತೆ ನಮ್ಮ ಪ್ರತಿನಿಧಿ ವೀರೇಶ್ ರೆಡ್ಡಿ ಮಾತಾಡಿದ್ದಾರೆ. ಬನ್ನಿ, ರೈತರು ಏನ್ ಹೇಳ್ತಾರೆ ಕೇಳೋಣ.
ನಡೆದಂಥ ಸಚಿವ ಸಂಪುಟದಲ್ಲಿ ಏನೋ ಒಂದು ಬೀದರ್ ಹಾಗೂ ಕಲಬುರಗಿ ಜಿಲ್ಲೆಗೆ ಒಂದು ಬಸವಸಾಗರ ಜಲಾಶಯದಿಂದ ಏನು ಕುಡಿಯೋ ನೀರಿನ ಒಂದು ಯೋಜನೆಗೂ ಕೂಡ ಸಚಿವ ಸಂಪುಟ ಒಂದು ಅನುಮೋದನೆಯನ್ನು ಕೊಟ್ಟಿತ್ತು. ಆದರೆ ಆ ಅನುಮೋದನೆಗೆ ಯಾದಗಿರಿ ಜಿಲ್ಲೆಯ ರೈತರು ಕೂಡ ಈಗ ತೀವ್ರ ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂಥದ್ದು. ಯಾಕೆಂದರೆ ಗಿರಿನಾಡಿನ ಜೀವನಾಡಿಯಾದಂಥ ಬಸವಸಾಗರ ಜಲಾಶಯಕ್ಕೆ ಏನೋ ಒಂದು 33 TMC ನೀರಿದೆ. ಈ ನೀರು ನಮ್ಮ ಬೆಳೆಗೆ ಸಾಕಾಗಲ್ಲ ಮತ್ತು ನಮಗೆ ಕುಡಿಯಲು ಸಾಕಾಗಲ್ಲ, ನೆರೆ ಜಿಲ್ಲೆಗೆ ಕೊಡೋದು ಬೇಡ ಎನ್ನುವ ನಿಟ್ಟಿನಲ್ಲಿ ಈಗಾಗಲೇ ಏನೋ ಒಂದು ರೈತ ಸಂಘಟನೆಗಳು ಕೂಡ ಈಗ ಸರ್ಕಾರಕ್ಕೂ ಕೂಡ ಆಗ್ರಹವನ್ನು ಮಾಡ್ತಾ ಇರುವಂಥದ್ದು. ಏನು ಈಗ ಈ ಬಗ್ಗೆ ಹೋರಾಟ ಕೂಡ ಮಾಡ್ತೇವೆ ಎನ್ನುವ ಒಂದು ನಿಟ್ಟಿನಲ್ಲಿ ಈಗ ರೈತ ಸಂಘಗಳು ಕೂಡ ಮುಂದಾಗಿರುವಂಥದ್ದು. ಈ ಬಗ್ಗೆ ಮಾತಾಡಲಿಕ್ಕೆ ಯಾದಗಿರಿ ಜಿಲ್ಲೆಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದಂಥ HR Badiger ಅವರು ನಮ್ಮ ಜೊತೆ ಇದ್ದಾರೆ. ಈಗ ಯಾಕೆ ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕೇಳೋಣ ಬನ್ನಿ.
ಈಗಾಗಲೇ ಸಚಿವ ಸಂಪುಟದಲ್ಲಿ ಆಡಳಿತಾಧಿಕಾರಿಗಳು ಏನು ಮಾಡಿದ್ದಾರೆ ಅಂತಂದ್ರೆ 7,000 ಕೋಟಿ ವೆಚ್ಚ ಬಿಟ್ಟು ಬಸವಸಾಗರದ ನೀರನ್ನು ತೆಗೆದುಕೊಂಡು ಹೋಗ್ಬೇಕಂಥದ್ದು ರೈತರಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ 33 TMC ಇದಾಗೆ ಯಾದಗಿರಿ ಜಿಲ್ಲಾನೇ ನೀರು ಸರಿ ಹೋಗ್ತಾ ಇಲ್ಲ ರೈತರಿಗೆ. ರೈತರು ನೀರಿಲ್ಲ ಅಂತೇಳಿ ಅದೇ ಕುಂದು ಕೊರತೆದಲ್ಲೇ ಪರದಾಟ ಮಾಡ್ತಾ ಇದ್ದಾರೆ. ಇಂಥ ಟೈಮ್ದಲ್ಲಿ ಈಗ ಆಲ್ರೆಡಿ ಜಿಂದಾಲ್ ಕೊಟ್ಟಾರ ಮತ್ತು ಬಿಜಾಪುರ ಕೊಟ್ಟಾರ, ಎಲ್ಲ ಕಡೆ ತಮಿಳ್ನಾಡಿಗೂ ಕೊಡ್ತಾರಪ್ಪ ಅಂತ ಇದೇ ಬಸವಸಾಗರ ನೀರ ಕೊಡ್ತಾರ ಅಂದಾಗ ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಯಾದಗಿರಿ ಜಿಲ್ಲಾದ ರೈತರು ಎಲ್ಲಿಗೆ ಹೋಗ್ಬೇಕು? ಈಗ ನೀರಿಲ್ಲ ಅಂತೇಳಿ ಪರದಾಟ ಹಲವಾರು ಬಾರಿಗಳು ಮನವಿ ಆಗ್ಯಾವ, ಹೋರಾಟ ಆಗ್ಯಾವ, ನೀರಿಲ್ಲ ಅಂತೇಳಿ ಬೆಳೆ ಹಾಳಾಗ್ಯಾವ ಎಲ್ಲ. ಮತ್ತು ದನ ಕರುಗಳಿಗೆ ನೀರಿಲ್ಲ, ದನ ಕರುಗಳು ಎಷ್ಟೋ ದನ ಕರುಗಳು ಸತ್ತೋಗ್ಯಾರ. ಮತ್ತು ಎಲ್ಲ ಥರನೂ ಈ ಥರ ಆದಾಗ ಮತ್ತೆ ಏನಪ್ಪ ಅಂದ್ರೆ ಯಾವುದೇ ಒಂದು ರಾಜಕಾರಣಿಗಳು ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಶಾಸಕರು ಇದ್ರ ಬಗ್ಗೆದಾಗ ಧ್ವನಿ ಎತ್ತಿ ಮಾತಾಡ್ತಾ ಇಲ್ಲ ಅಂತಂದ್ರೆ ಇದು ಕುಂದು ಕೊರತೆಗಳ ಬಗ್ಗೆದಾಗ ತಾವೇನೂ ಮಾತಾಡ್ತಿಲ್ಲ, ರೈತರ ಪರ ಏನೋ ಯಾವುದೋ ಧ್ವನಿ ಎತ್ತಿ ಮಾತಾಡಲ್ಲ ಅಂದ್ರೆ ಇನ್ನು ರೈತರು ಎಲ್ಲಿಗೆ ಹೋಗೋದು? ಮತ್ತೆ ಬೇರೆ ಬೇರೆ ಜಿಲ್ಲೆಗಳಿಗೆ ನೀರು ಕೊಟ್ಕೋತ ಹೋದ್ರೆ ಇನ್ನು ಯಾದಗಿರಿ ಜಿಲ್ಲೆ 33 TMC ಒಳಗ ನಾವು ಅಷ್ಟು ನೀರು ಸರಿ ಹೋಗ್ತದ? ನೀರು ಸರಿ ಹೋಗೋದಿಲ್ಲ ನಮ್ಗೆ. ಈಗಾಗಲೇ ಒಂದೇ ಪೀಕ್ ನೀರನ್ನೇ ನಮ್ಗೆ ರೈತರ ಆತ್ಮಹತ್ಯೆನೂ ಮಾಡ್ಕೊಳ್ಳೋಂಥ ಸ್ಥಿತಿಯಲ್ಲಿ ಇದ್ದಾರೆ.
ರೈತ ಆತ್ಮಹತ್ಯೆಗಳು
ಆಲ್ರೆಡಿ ಆತ್ಮಹತ್ಯೆ ಎಷ್ಟಾಗ್ಯಾವ ಅನ್ನೋದನ್ನು ಎಲ್ಲ ಅಧಿಕಾರಿಗಳಿಗೂ ಗೊತ್ತದ, ಎಲ್ಲ ಶಾಸಕರಿಗೂ ಗೊತ್ತಾರ, ಎಲ್ಲರೂ ಏನದಪ್ಪ ಅಂದ್ರೆ ಈ ಥರ ಕಣ್ಮುಚ್ಕೊಂಡು ಕುಂತ ಕೇಸಿ ರೈತರಿಗೆ ಆಟ ಆಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಈ ಥರ ಯಾವುದಕ್ಕೆ ಅನುಕೂಲ ಮಾಡಿಕೊಡಲ್ಲ. ನಾವು ಜೀವ ಹೋಗಲಿ ನಮ್ದು ಏನೇ ನಾವು ಏನಿಲ್ಲ ಉಗ್ರ ಹೋರಾಟ ಮಾಡ್ತೀವಿ.
ಏನ್ ಮಾಡ್ಬೇಕಂತೀರಿ?
ನಾವು ನೀರು ಕೊಡಂಗಿಲ್ಲ, ನೀರು ಯಾವುದೇ ರೀತಿಯಿಂದನೂ ಕೊಡಂಗಿಲ್ಲ, ಯಾವುದೇ ರೀತಿಯಿಂದ ಮಾಡಿಕೊಡಲ್ಲ. ಬಸವಸಾಗರದಲ್ಲಿಂದ ನಾವು ತಗೊಳ್ಳಿಕ್ಕೆ ನೀರು ಅನುಕೂಲ ಮಾಡಿಕೊಡಲ್ಲ. ಎಲ್ಲ ನಾವು ಜಿಲ್ಲೆದ ಈಗ ಎಲ್ಲ ನಮ್ಮ ಈ ಜಿಲ್ಲೆದಲ್ಲಿ ಬರ್ತಕ್ಕಂಥ ಎಲ್ಲ 6 ತಾಲೂಕು ಮತ್ತು ಎಲ್ಲ ರೈತರು ಹಳ್ಳಿಗಳು ಎಲ್ಲರೂ ತಗೊಂಡು ನಾವು ಏನದಪ್ಪ ಮುಂದಿನ ದಿನಗಳಲ್ಲಿ ದೊಡ್ಡ ಒಂದು ಉಗ್ರವಾದ ಹೋರಾಟ ಮಾಡ್ತೀವಿ. ಇದಕ್ಕೆ ಎಂಥದೇ ಒಂದು ಶಿಕ್ಷೆ ಅನುಭವಿಸಂತ ಬಂದ್ರು ನಾವು ನೀರು ಬಿಟ್ಟು ಕೊಡಂಗಿಲ್ಲ. ಚಾಲನೆ ಮಾಡಕ್ ಬಿಡೋದಿಲ್ಲ. ಯಾರಿಗೆ ಕೇಳ್ಯಾರ್ರಿ ಅವರು? ಕರೆದು ತಮ್ಮದೇ ಕಾರಬಾರ, ತಮ್ಮದೇ ಒಂದು ರೈತರಿಗೆ ಯಾರಿದಾನ ಕರೆದು ಕೇಳಿದ್ರೆ ಯಾದಗಿರಿ ಜಿಲ್ಲೆದಾಗ ಇರ್ತಕ್ಕಂಥ ರೈತರಿಗೆ ಆಗಲಿ, ಒಂದು ದೊಡ್ಡ ರೈತರಿಗಾಗಲಿ ಯಾರಿಗಾನ ಕರೆದು ಇದ್ರ ಬಗ್ಗೆ ಚರ್ಚೆ ಮಾಡಿ ಕೇಳಬೇಕಾಗಿತ್ತು. ಅವ್ರದೇ ಇಚ್ಛೆ, ಅವ್ರದೇ ಕಾರಬಾರ. ರೈತರಿಗೆ ನೀರಿಲ್ಲ ಅಂತೇಳಿ ರೈತರು ಸಂಕಷ್ಟ ಪಡ್ಲಿಕ್ಕೆ ಈಗ.
ರೈತರಿಗೆ ಎಷ್ಟು ತ್ರಾಸಾಗುತ್ತೆ ಅನ್ನೋದು ಜೀವ ಹೋಗಂತ ಆಟ ಆಗಿದೆ. ಯಾಕಂದ್ರ ಈ ಗೊಬ್ಬರ, ಎಣ್ಣೆ ಅಂತವಕ್ಕೆಲ್ಲ ರೊಕ್ಕ ಕೊಡೋದ್ರಾಗ, ನೀರಿಡೋದ್ರಾಗ ಅರ್ಧ ರೈತ ಸತ್ತೋಗ್ಬಿಟ್ಟ. ರೈತರ ಬಗ್ಗೆ ಕಾಳಜಿನೇ ಉಳ್ಳಂತ ಶಾಸಕರೇ ಇಲ್ಲ. ಈ ಶಾಸಕರ ಬಗ್ಗೆದಾಗೆ ನಾವು ಹೇಳ್ತಾ ಇರೋದು. ಯಾಕಂದ್ರೆ ಧ್ವನಿ ಎತ್ತಿ ಮಾತಾಡಬೇಕಾಗಿತ್ತು ಸಚಿವರಾಗ್ಲಿ, ಶಾಸಕರಾಗ್ಲಿ, ನಮ್ಮ ಕ್ಷೇತ್ರದಲ್ಲಿ ಬರ್ತಕ್ಕಂಥವ್ರು ಎಲ್ಲರೂ ಇದ್ರ ಬಗ್ಗೆದಾಗ ಯಾಕೆ ಮಾತಾಡ್ತಾ ಇಲ್ಲ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.